चारों ओर के दिल के समीप समर्थ आत्माओं को सदा समय पर हर शक्ति को स्वरूप द्वारा प्रत्यक्ष करने वाले श्रेष्ठ आत्माओं को सदा शक्तियों द्वारा आत्माओं की पालना के निमित्त बनने वाले बाप के सहयोगी आत्माओं को सदा हर एक में हिम्मत, उमंग, उत्साह देने वाले उड़ती कला वाली आत्माओं को सदा समस्या को समाधान में परिवर्तन करने वाले विश्व परिवर्तक आत्माओं को स्मृति स्वरूपದಿಂದ समर्थ स्वरूप आत्माओं को बाप दादा का पदम गुणा याद प्यार और नमस्ते। बाप दादा को याद प्यार, गुड मॉर्निंग और ನಮಸ್ತೆ ನಮಸ್ತೆ ನಮಸ್ತೆ. ಬಾಬಾ ಎಂಥ ಆತ್ಮಗಳಂತ ಹೇಳ್ತಾರೆ? ನಾಲ್ಕು ಕಡೆಗಿರುವಂತಹ ಸಮೀಪ ಆತ್ಮಗಳಿಗೆ, ಎಲ್ಲಿಗೆ ಸಮೀಪ? ದಿಲ್ಗೆ ಸಮೀಪ ಆತ್ಮಗಳಿಗೆ, ಸದಾ ಸಮಯಕ್ಕನುಸಾರವಾಗಿ ಶಕ್ತಿ ಸ್ವರೂಪವಾಗಿ ಪ್ರತ್ಯಕ್ಷ ಮಾಡ್ತಾ ಇರುವಂತಹ ಶ್ರೇಷ್ಠ ಆತ್ಮಗಳಿಗೆ, ಸದಾ ಶಕ್ತಿಗಳ ಮೂಲಕ ಅನೇಕ ಆತ್ಮಗಳಿಗೆ ಪಾಲನೆ ಕೊಡೋದಕ್ಕೆ ನಿಮಿತ್ತ ಆಗಿರುವಂಥ ಆತ್ಮಗಳಿಗೆ, ಸದಾ ತಂದೆಯ ಸಹಯೋಗಿ ಆಗಿರುವಂಥ ಆತ್ಮಗಳಿಗೆ, ಸದಾ ಪ್ರತಿಯೊಂದು ಮಕ್ಕಳಿಗೆ ಹಿಮ್ಮತ್, ಉಮಂಗ, ಉತ್ಸಾಹ ಕೊಡುವಂತಹ ಹಾರುವ ಕಲೆಯಲ್ಲಿ ಹಗುರವಾಗಿರುವಂತಹ ಮಕ್ಕಳಿಗೆ, ಸದಾ ಸಮಸ್ಯೆಗಳನ್ನು ಸಮಾಧಾನ ರೂಪದಲ್ಲಿ ಪರಿವರ್ತನೆ ಮಾಡುವಂತಹ ವಿಶ್ವ ಪರಿವರ್ತಕ ಆತ್ಮಗಳಿಗೆ, ಸ್ಮೃತಿ ಸ್ವರೂಪದಿಂದ ಸಮರ್ಥ ಸ್ವರೂಪ ಆಗಿರುವಂತಹ ಆತ್ಮಗಳಿಗೆ ಬಾಪ್ ದಾದಾರವರ ಪದಮ ಗುಣ ಯಾದ್ ಪ್ಯಾರ್ ಹಾಗೂ ನಮಸ್ತೆ. ಅಚ್ಚಾ, आज खास यह संगम भवन है ना, संगम भवन वाले आए हैं, उन्हों की भी सेवा कम नहीं है. ಮಧುಬನದಲ್ಲಿ ರೈಲ್ವೆ ಸ್ಟೇಷನ್ ಹತ್ತಿರ ಸಿಟಿ ಒಳಗಡೆ ಸಂಗಮ ಭವನ ಇದೆ. ಆ ಸಂಗಮ ಭವನದಲ್ಲಿರುವಂಥವ್ರು ಏನು ಸೇವೆ ಮಾಡ್ತಾರಂದರೆ ರೈಲ್ವೆದೊಳಗೆಲ್ಲ ಬಂದವ್ರನ್ನ ತಗೊಳ್ಳೋದು, ರಿಸೀವ್ ಮಾಡೋದು, ಹೋಗುವವ್ರನ್ನ ಕಳಿಸೋದು, ದೊಡ್ಡ ಸೇವೆ. ಹಗಲು ರಾತ್ರಿ ಅನ್ಲಾರ್ದೇ ಸೇವೆ ಮಾಡ್ತಾರೆ. ಆಜ್ खास उन्हों की याद बाप दादा को मिली थी, रिसीव करने की सेवा भी कम नहीं है. वैसे तो जो भी शांतिवन के सेवाधारी है उन सब की सेवा एक दो से आगे है, अच्छी है. ಆ ರೀತಿ ನೋಡಿದರೆ ಶಾಂತಿವನದೊಳಗಿರುವಂತಹ ಎಲ್ಲರ ಸೇವೆನೂ ಸಹಿತ ಬಹಳ ಶ್ರೇಷ್ಠ ಇದೆ ಮತ್ತು ಒಳ್ಳೆಯದಿದೆ. ಜಾಗನ ಭೀ ಪಡ್ತಾ ಹೈ, ಚಲನಾ ಭೀ ಪಡ್ತಾ ಹೈ, ದೌಡ್ನಾ ಭೀ ಪಡ್ತಾ ಹೈ. ಸೇವೆ ಮಾಡ್ಬೇಕಾದ್ರೆ ಏನು ಮಾಡಬೇಕಾಗ್ತದೆ? ಏಳಬೇಕಾಗ್ತದೆ, ನಡಿಬೇಕಾಗ್ತದೆ, ಓಡೂ ಬೇಕಾಗ್ತದೆ. ಈಗ ಮೂರುವರೆ ಗಂಟೆಗೆ ಚಹಾ ನಿಮ್ಗೆ ತಂದಿಡಬೇಕು ಅಂತಂದರೆ ಅವ್ರು ಎಷ್ಟು ಗಂಟೆಗೆ ಏಳ್ಬೇಕ್ರಿ?
ಎರಡು ಗಂಟೆಗೆ ಏಳಬೇಕು. ಆಮೇಲೆ ಹನ್ನೆರಡು ಗಂಟೆಗೆ ಬರ್ತಾರೆ, ಒಂದು ಗಂಟೆಗೆ ಬರ್ತಾರೆ, ಟ್ರಾನ್ಸ್ಪೋರ್ಟ್ ಒಳಗೆ ಬರ್ತಾರಂತಂದ್ರೆ ಅವ್ರಿಗೆ ಅಕಾಮಿಡೇಷನ್ ಕೊಡಬೇಕಾದ್ರೆ ಏನು ಮಾಡ್ಬೇಕಾಗ? ಬೆಳತನ ಏಳಬೇಕಾಗ್ತದೆ. ಬಾಬಾ ಹೇಳ್ತಾರೆ, ಸಂತುಷ್ಟ ಕರ್ನಾ ಭಿ ಪಡ್ತಾ ಹೈ ಮುಬಾರಕ್ ಹೋ. ಪಾಂಡವ ಭವನ್ ವಾಲೆ, ಮಧುಬನ್ ಕಿ ಚಾರ್ ಭುಜಾओं ಭುಜಾओं ವಾಲೆ ಸಭಿ ಕೋ ಮುಬಾರಕ್ ಹೋ, ಮುಬಾರಕ್ ಹೋ, ಮುಬಾರಕ್ ಹೋ. ಅದಕ್ಕೆ ಮಧುಬನ ಸೇವಾಧಾರಿಗಳಿಗೆ ಬಾಬಾ ಏನಂತ ಹೇಳ್ತಾರೆ? ನಾಲ್ಕು ಭುಜ ಇರುವಂಥವರು ಅಂದರೆ ನಾಲ್ಕು ರೂಪದಲ್ಲಿ ಅಷ್ಟು ಎರಡು ಕೈಯಿಂದ ಎಷ್ಟು ಮಾಡ್ತೀವಿ ಅಷ್ಟು ಡಬಲ್ ಸೇವೆ ಮಾಡುವಂಥವರಿಗೆ ಬಾಬಾ ಹೇಳ್ತಾರೆ ಚಾರ್ ಭುಜವಾಲೆ ಮಕ್ಕಳಿಗೆ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಡಬಲ್ ಫಾರಿನರ್ಸ್ ನೋಡ್ತಾ ಇದ್ದಾರೆ, ನಮಗೂ ಬಾಪ್ ದಾದಾರವರು ಹೇಳಿಲ್ಲ ಅನ್ಕೊಳ್ತಾ ಇದ್ದಾರೆ. ಡಬಲ್ ಫಾರಿನರ್ಸ್ನು ಕೂಡ ಎಲ್ಲರೂ ಬಾಪ್ ದಾದಾರವರ ಸಹಿತ ದ ಬಾಪ್ ದಾದಾರವರು ಸಹಿತ ದಾದಿಗಳಿಗೆ ಎಲ್ಲ ಬ್ರಾಹ್ಮಣ ಡಬಲ್ ಟ್ರಿಪಲ್ ಪ್ಯಾರ್ ಹೇ. ಬಾಪ್ ಬಾಬಾ ಹೇಳ್ತಾರೆ ಎಲ್ಲ ಬ್ರಾಹ್ಮಣರ ಮೇಲೆ ಬಾಬಾರವ್ರಿಗೆ ಪ್ರೀತಿ ಇದೆ. ಯಾಕಂತಂದರೆ ಬಾಪ್ ದಾದಾ ಸದೈವ್ ವಿಶೇಷತಾ ಸುನಾತೆ ಹೇ कि कई प्रकार के कल्चर के दीवारों को तोड़कर ब्राह्मण जीवन में पहुंच गए हैं. ಎಷ್ಟು ವಿದೇಶಗಳಿಂದ ಬಂದಿರುವಂತಹ ಎಲ್ಲ ಬ್ರಾಹ್ಮಣ ಆತ್ಮಗಳು ಎಷ್ಟೋ ಪ್ರಕಾರದ ಸಂಸ್ಕೃತಿಗಳನ್ನು ದಿವಾರನ್ನು ದಾಟಿ, ಆ ಸಂಸ್ಕೃತಿಗಳ ಗೋಡೆಯನ್ನು ದಾಟಿ ಊಟ ಉಪಚಾರ ಸೆ ನ್ಯಾರೆ ಬನ್, ದೇಹ ಭಾನ್ ಸೆ ನ್ಯಾರೆ ಬನ್, ಪರಮಾತ್ಮ ಪ್ಯಾರ್ ಕಾ ಅನುಭವ ಕರ್ನೆ ವಾಲೆ ಕಮಲ ಆಸನಧಾರಿ ಭವ. ಏನಂತ ಹೇಳ್ತಾರೆ ಬಾಬಾ? ದೇಹದ ಭಾವನೆಯಿಂದ ಭಿನ್ನರಾಗಿ, ದೇಹದ ಭಾವನೆಯಿಂದ ಭಿನ್ನರಾಗಿ ಪರಮಾತ್ಮನ ಪ್ರೀತಿಯ ಅನುಭವ ಮಾಡುವಂಥವರು ಕಮಲ ಆಸನಧಾರಿಗಳು ಆಗಿರಿ. ದೇಹದ ಭಾವನೆಯಿಂದ ಭಿನ್ನರಾಗಿ ಪರಮಾತ್ಮನ ಪ್ರೀತಿಯ ಅನುಭವ ಮಾಡುವಂಥವರು ಕಮಲ ಆಸನಧಾರಿಗಳು ಆಗಿರಿ. ಕಮಲ ಆಸನ ಬ್ರಾಹ್ಮಣ ಆತ್ಮಾವೋಂ ಕೆ ಶ್ರೇಷ್ಠ ಸ್ಥಿತಿ ಕಿ ನಿಶಾನಿ ಹೇ. ಕಮಲ ಆಸನ ಅಂದರೆ ಕಮಲದಲ್ಲಿ ಕುತ್ಕೊಂಡವರು ಅಂತ ಅರ್ಥ ಅಲ್ಲ. ಕಮಲ ಆಸನ ಅಂದರೆ ಬ್ರಾಹ್ಮಣ ಆತ್ಮಗಳ ಶ್ರೇಷ್ಠ ಸ್ಥಿತಿಯ ಚಿಹ್ನೆ ಆಗಿದೆ. ಈಗ ಕಮಲ ಕೆಸರೊಳಗೆ ಹುಟ್ಟುಕೊಂಡಿರ್ತದೆ, ನೀರೊಳಗೆ ಇರ್ತದೆ. ಆದರೂ ಕೆಸರು ನೀರಿನಿಂದ ಕಮಲ ಭಿನ್ನವಾಗಿರ್ತದೆ. ಅದಕ್ಕೆ ಪವಿತ್ರ ಪುಷ್ಪ ಅಂತ ಹೇಳಾಗ್ತದೆ. ತಾವು ಬ್ರಾಹ್ಮಣರ ಜೀವನನೂ ಕೂಡ ಏನಿದೆ, ಪವಿತ್ರ ಜೀವನ ಇದೆ. ಗೃಹಸ್ಥದೊಳಗಡೆ ಇದ್ರೂ ಕೂಡ ಕಮಲ ಪುಷ್ಪದ ಸಮಾನ ಪವಿತ್ರ ಜೀವನ ಇದೆ. ಆದ್ದರಿಂದ ಕಮಲ ಪುಷ್ಪ ಅರ್ಥಾತ್ ಬ್ರಾಹ್ಮಣ ಆತ್ಮಗಳ ಶ್ರೇಷ್ಠ ಸ್ಥಿತಿಯ ಚಿಹ್ನೆ ಆಗಿದೆ. ऐसे कमल.
ಕಮಲಾಸನಧಾರಿ ಆತ್ಮಾಯೇ ಇಸ್ ದೇಹ ಭಾನ ಸೆ ಸ್ವತಃ ನ್ಯಾರಿ ರಹತಿ ಹೇ. ಆ ಕಮಲಾಸನದ ಸ್ಥಿತಿಯಲ್ಲಿರುವಂತಹ ಬ್ರಾಹ್ಮಣರು ದೇಹದ ಭಾವನೆಯಿಂದ ಭಿನ್ನ ಆಗಿರುವಿರಿ. ಉನ್ಹೇ ಶರೀರ ಕಾ ಭಾನ್ ಅಪ್ನಿ ತರಫ್ ಆಕರ್ಷಿತ ನಹಿ ಕರ್ತಾ. ದೇಹದ ಭಾವನೆ ತನ್ನ ಕಡೆಗೆ ಆಕರ್ಷಣೆ ಮಾಡುವುದಿಲ್ಲ. ಜೈಸೆ ಬ್ರಹ್ಮ ಬಾಪ್ ಕೋ ಚಲ್ತೆ ಫಿರ್ತೆ ಫರಿಸ್ತಾ ರೂಪ್ ವಾ ದೇವತಾ ರೂಪ್ ಸದಾ ಸ್ಮೃತಿ ಮೇ ರಹಾ. ಬ್ರಹ್ಮಾರ ಬ್ರಹ್ಮ ಬಾಬಾರವರಿಗೆ ಸದಾ ನಡೀತಾ ತಿರುಗಾಡ್ತಾ ನಾನು ಫರಿಸ್ತಾ ಇದ್ದೇನೆ, ನಾನು ದೇವತಾ ಇದ್ದೇನೆ, ಇದೇ ಸ್ಮೃತಿಯ ಸ್ವರೂಪದಲ್ಲಿ ಬಾಬಾ ಇರ್ತಿದ್ರು. ಹಾಗೆ ಬಾಬಾ ಹೇಳ್ತಾರೆ, ಹೇಗೆ ಬ್ರಹ್ಮ ತಂದೆ ನಡೀತಾ ತಿರುಗಾಡ್ತಾ ಫರಿಸ್ತಾ ರೂಪದ ಹಾಗೂ ದೇವತಾ ರೂಪದ ಸದಾ ಸ್ಮೃತಿಯಲ್ಲಿರ್ತಿದ್ರು, ಏಸೆ ನ್ಯಾಚುರಲ್ ದೇಹಿ ಅಭಿಮಾನಿ ಸ್ಥಿತಿ ಸದಾ ರಹೆ. ಹಾಗೆ ತಮಗೂ ಕೂಡ ದೇಹಿ ಅಭಿಮಾನಿ ಸ್ಥಿತಿ ಸದಾ ಸ್ವಾಭಾವಿಕ ಆಗಿರಲಿ. ಇಸ್ಕೋ ಕಹತೆ ಹೈ ದೇಹ ಭಾನ ಸೆ ನ್ಯಾರೆ. ಆತ್ಮ ಅಭಿಮಾನಿ ಸ್ಥಿತಿ ಸ್ವಾಭಾವಿಕ ಇದ್ದಾಗ ದೇಹ ಭಾವನೆಯಿಂದ ಭಿನ್ನರು ಅಂತ ಹೇಳಲಾಗ್ತದೆ. ಏಸೆ ದೇಹ ಭಾನ ಸೆ ನ್ಯಾರೆ ರಹನೆ ವಾಲೆ ಹಿ ಪರಮಾತ್ಮ ಪ್ಯಾರೆ ಬನ್ ಜಾತೆ ಹಿ. ಹೀಗೆ ದೇಹದ ಭಾವನೆಯಿಂದ ಭಿನ್ನ ಆಗಿರುವಂಥವರಿಗೆ ಪರಮಾತ್ಮನಿಗೆ ಪ್ರಿಯರು ಅಂತ ಹೇಳಲಾಗ್ತದೆ. ಸ್ಲೋಗನ್ ಇದೆ, ಆಪ್ಕಿ ವಿಶೇಷತಾಯೇ ವಾ ಗುಣ ಪ್ರಭು ಪ್ರಸಾದ ಹೇ. ನಮ್ಮಲ್ಲಿ ಇರುವಂತಹ ಯಾವುದೇ ವಿಶೇಷತೆಗಳಿರ್ಬೋದು, ಗುಣಗಳಿರ್ಬೋದು, ಇದು ಪರಮಾತ್ಮ ಕೊಟ್ಟಂತಹ ಪ್ರಭು ಪ್ರಸಾದ. ಉನೆ ಮೇರಾ ಮಾನನಾ ಹಿ ದೇಹ ಅಭಿಮಾನ ಹೇ. ಪರಮಾತ್ಮ ಕೊಟ್ಟಂತಹ ಗುಣಗಳನ್ನು, ಪರಮಾತ್ಮ ಕೊಟ್ಟಂತಹ ವಿಶೇಷತೆಗಳನ್ನು ನನ್ನದು ಅಂತೇನು ತಿಳ್ಕೊಂಡ್ರಿ ಅಂತಂದರೆ ಅದೇ ದೇಹದ ಅಭಿಮಾನ. ಅದಕ್ಕೇನಂತ ಹೇಳ್ತಾರೆ ಬಾಬಾ, ಏನೇ ಇದ್ರೂ ಅದು ಯಾರ್ದು? ಪ್ರಭು ಪ್ರಸಾದ. ಪರಮಾತ್ಮ ಕೊಟ್ಟದ್ದು ಪ್ರಸಾದ. ಅಂದರೆ ಅವ ಕೊಟ್ಟದ್ದು ಅಂದ್ರೆ ಅದು ಯಾರ್ದಾಯ್ತ್ರಿ? ನಂದಾಗ್ತದ? ಅವನು ಕೊಟ್ಟದ್ದು ನಂದು ಅಂದೆ ಅಂದ್ರೆ ಅದೇನಾಗ್ತದೆ? ಅದಕ್ಕೆ ಬಾಬಾ ಹೇಳ್ತಾರೆ ಪ್ರಾಮಾಣಿಕತೆ ಆಗುವುದಿಲ್ಲ. ಅದಕ್ಕೆ ಬೇರೆಯವ್ರದ್ದು ನನ್ನದು ಅಂತ ಹೇಳ್ತೀನಿ ಅಂತಂದರೆ ಅದು ತಪ್ಪಾಗ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ನಮ್ಮ ಹತ್ತಿರ ಇರುವಂತಹ ವಿಶೇಷತೆಯೇ ಇರ್ಬೋದು ಅಥವಾ ಗುಣಗಳೇ ಇರ್ಬೋದು, ಅದನ್ನು ಪ್ರಭು ಪ್ರಸಾದ ಅಂತ ತಿಳ್ಕೊಳ್ರಿ. ಅದನ್ನು ನನ್ನದು ಅನ್ನುವಂಥ ಭಾವನೆ ಬಂತು ಅಂತಂದರೆ ಅದಕ್ಕೆ ದೇಹದ ಅಭಿಮಾನ ಅಂತ ಹೇಳಲಾಗ್ತದೆ. ಅದಕ್ಕೆ ದೇಹದ ಅಭಿಮಾನದಿಂದ ಮುಕ್ತ ಇರಬೇಕು ಅಂತಂದರೆ ಬಾಬಾ ಸೂಕ್ಷ್ಮ ತಿಳುವಳಿಕೆ ಕೊಡ್ತಾರೆ. ಏನಿರಬೇಕು? ಏನೇ ನನ್ನ ಹತ್ತಿರ ಭಗವಂತ ಕೊಟ್ಟಾನೋ ಅದು ಎಲ್ಲವೂ ಪ್ರಭು ಪ್ರಸಾದ ಅನ್ನುವಂಥದ್ದು ನಿರಹಂಕಾರಿ ಭಾವನೆ, ನಿರ್ಮಾಣದ ಭಾವನೆ ಇರಬೇಕು. ಓಂ ಶಾಂತಿ.